ಕಲೆ, ಸಾಹಿತ್ಯ, ಸಾಂಸ್ಕೃತಿಕವಾಗಿ ಕೂಡ ಮಕ್ಕಳು ಬೆಳೆಯಬೇಕು. ಇಲ್ಲವಾದರೆ ಮುಂದೆ ಬದುಕಿನಲ್ಲಿ ಏನನ್ನೋ ಕಳೆದುಕೊಂಡಂತಾಗುತ್ತದೆ ಎಂದು ಶಿರಸಿಯಲ್ಲಿ ನೀಲೇಕಣಿ ಸರ್ಕಾರಿ ಪಿಯು ಕಾಲೇಜಿನ ಆಡಳಿತ ಮಂಡಳಿ ಉಪಾಧ್ಯಕ್ಷ ಸಂತೋಷ ಶೆಟ್ಟಿ ಹೇಳಿದರು. ಶನಿವಾರ ಅನೇಕ ಟ್ರಸ್ಟ್ ನಗರದ ನೀಲೇಕಣಿ ಸರ್ಕಾರಿ ಪಿಯು ಕಾಲೇಜಿನಲ್ಲಿ sirsi siddapura ತಾಲೂಕಿನ ಪಿಯುಸಿ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡ ಕವಿತೆಯೊಡನೆ ನಾವು ಕಾವ್ಯ ವಾಚನ ಸ್ಪರ್ಧೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಕ್ರೀಡೆ, ಸಾಂಸ್ಕೃತಿಕ, ಸಾಹಿತ್ಯಿಕ ಆಸಕ್ತಿ ವಿದ್ಯಾರ್ಥಿಗಳಿಗೆ ವೇದಿಕೆಗಳು ಸಿಗಬೇಕು. ಕಾವ್ಯದ ವಾಚನ ಮಾಡಿದರೆ ಎಲ್ಲ ಸಾಹಿತ್ಯ, ಸಾಹಿತಿಗಳ ಮೆಲುಕು ಹಾಕಿದಂತೆ ಆಗುತ್ತದೆ. ಅಂತ ಅವಕಾಶ ಕಾವ್ಯವಾಚನ ಸ್ಪರ್ಧೆಯಿಂದ ಆಗಿದೆ ಎಂದರು. ಕಾವ್ಯವಾಚನ ಎಂದರೆ ಭಾಷೆಯ ಕಲಿಕೆಯ ಭಾಗವಾಗಿದೆ. ಕನ್ನಡ ಭಾಷೆಯು ಗಟ್ಟಿಯಾಗಿರುವುದರಿಂದ ಸಾಹಿತ್ಯದ ಗಟ್ಟಿತನಕ್ಕೂ ಕಾರಣವಾಗುತ್ತದೆ ಎಂದ ಅವರು, ಅನೇಕ ಸಂಸ್ಥೆ ಮಕ್ಕಳನ್ನು ಕೇಂದ್ರೀಕರಿಸಿ ಕೆಲಸ ಮಾಡುತ್ತಿದೆ ಎಂದು ಬಣ್ಣಿಸಿದರು. ಕವಿತೆ ವಾಚನ ಸ್ಪರ್ಧೆ ಉದ್ಘಾಟಿಸಿದ ಯುವ ಯಕ್ಷಗಾನ ಕಲಾವಿದೆ ತುಳಸಿ ಹೆಗ್ಡೆ, ಕವಿತೆ ಕೇವಲ ಮುದ ಕೊಡುವುದಿಲ್ಲ, ನೊಂದ ಮನಸ್ಸಿಗೂ ಮದ್ದಾಗುತ್ತದೆ ಎಂದರು. ಕವಯತ್ರಿ ಗಾಯತ್ರಿ ರಾಘವೇಂದ್ರ ಕವಿತೆ ಓದುವುದು, ಬರೆಯುವುದನ್ನು ರೂಢಿಸಿಕೊಳ್ಳಬೇಕು. ಕವಿತೆ ಬೇಸರವನ್ನು, ಖುಷಿಯನ್ನು ಹಂಚುವುದಕ್ಕೆ ವೇದಿಕೆಯಾಗುತ್ತದೆ. ಒಂದು ಕಾವ್ಯ ಖುಷಿಯಲ್ಲಿ ಓದಿದಾಗ ಕೊಡುವ ಭಾವವೇ ಬೇರೆ. ಮನಸ್ಸು ದುಃಖದಲ್ಲಿ ಇದ್ದಾಗ ಅದೇ ಕಾವ್ಯ ಓದಿದರೆ ಅದರ ಅರ್ಥ ಬದಲಾಗುತ್ತದೆ ಎಂದು ವಿವರಿಸಿದರು. ಕವಿ ಗಣೇಶ್ ಹೊಸ್ಮನಿ ಕವಿತೆ ಅನುಭವಿಸಿ ವಾಚನ ಮಾಡಬೇಕು. ಓದುವಾಗಿನ, ಬರೆಯುವಾಗಿನ ಅನುಭವ, ಗ್ರಹಿಕೆ ಬೇರೆ ಬೇರೆಯಾಗುತ್ತದೆ ಎಂದರು. ಪ್ರಾಚಾರ್ಯ ವಸಂತ್ ನಾಯಕ್ ಸಾಹಿತ್ಯ, ಸಾಂಸ್ಕೃತಿಕ ಕ್ರೀಡೆಗಳಿಗೂ ಪಠ್ಯದಷ್ಟೇ ಬೆಂಬಲಿಸುತ್ತೇವೆ ಎಂದರು. ಅಧ್ಯಕ್ಷತೆ ವಹಿಸಿದ್ದ ನಿವೃತ್ತ ಪ್ರಾಚಾರ್ಯ ನಾಗರಾಜ್ ಗಾಂವ್ಕರ್ ಹೊಸತನ ಜೀವನಕ್ಕೆ ಬೇಕು, ಅದಕ್ಕಾಗಿ ಅನೇಕ ಸಂಸ್ಥೆ ಕೆಲಸ ಮಾಡುತ್ತಿದೆ ಎಂದರು. ಯುವ ಗಾಯಕ ಪ್ರಥಮ್ ನಾಯ್ಕ್ ಭಾವಗೀತೆ ಪ್ರಸ್ತುತಗೊಳಿಸಿದರು. ಅನೇಕ ಟ್ರಸ್ಟ್ ಮುಖ್ಯಸ್ಥ ಉಪನ್ಯಾಸಕ ಉಮೇಶ್ ನಾಯ್ಕ್ ಸ್ವಾಗತಿಸಿದರು. ಸ್ಪರ್ಧೆಯನ್ನು ಉಪನ್ಯಾಸಕಿ ಲಲಿತಾ ಮೊಗೇರ್ ನಡೆಸಿಕೊಟ್ಟರು. ಉಪನ್ಯಾಸಕ ನಾಗರಾಜ್ ನಾಯ್ಕ್ ಸ್ಪರ್ಧೆಯ ಫಲಿತಾಂಶದ ಮಾಹಿತಿ ನೀಡಿದರು. ಉಪನ್ಯಾಸಕ ದಿವಾಕರ್ ನಾಯ್ಕ್ ವಂದಿಸಿದರು. ಅನೇಕ ಟ್ರಸ್ಟ್ ಸದಸ್ಯರಾದ ಸುರೇಶ್ ಕೆ ನಾಯ್ಕ್, ಭಾರತಿ ನಾಯ್ಕ್ ಮತ್ತು ದೇವೇಂದ್ರ ಹಡ್ಪದ್ ಅವರು ಉಪಸ್ಥಿತರಿದ್ದರು. ಉಪನ್ಯಾಸಕಿ ಸ್ಮಿತಾ ಫರ್ನಾಂಡಿಸ್ ನಿರ್ವಹಿಸಿದರು.
ಕವಿತೆಯೊಡನೆ ನಾವು ಸ್ಪರ್ಧೆಯಲ್ಲಿ 27 ವಿದ್ಯಾರ್ಥಿಗಳು ವಿವಿಧ ಪಿಯು ಕಾಲೇಜಿನಿಂದ ಆಗಮಿಸಿದ್ದರು. ಉತ್ತಮವಾಗಿ ಕಾವ್ಯ ವಾಚಿಸಿದ ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳಾದ ಶ್ರೀದೇವಿ ಕಾಲೇಜು ಹುಲೇಕಲ್ನ ಪ್ರಜ್ಞಾ ವೆಂಕಟರಮಣ್ ಭಟ್, ಮುರಾರ್ಜಿ ದೇಸಾಯಿ ಕಾಲೇಜು ಕಲ್ಲಿಯ ಭೂಮಿಕಾ ದೇವಾಡಿಗ್, ಭಾರತಿ ನಾಯ್ಕ್, ಜ್ಞಾನಸಾಗರ್ ಪಿಯು ಕಾಲೇಜು ಬೀಳಗಿ, ವರ್ಷಿಣಿ ಮಡಿವಾಳ್, ನಿಲೇಕಣಿ ಪಿಯು ಕಾಲೇಜಿನ ವನಿತಾ ಗೌಡ ಅವರಿಗೆ ಬಹುಮಾನ ನೀಡಲಾಯಿತು. Nudisiri news desk, Sirsi.